ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ದೇವರನ್ನು ಪೂಜಿಸುವಷ್ಟೇ ಮಹತ್ವವನ್ನು ದೇವರ ನಾಮ ಪಠಿಸುವುದಕ್ಕೂ ನೀಡಲಾಗಿದೆ. ಆ ಕಾರಣದಿಂದ ವಿಷ್ಣು ಸಹಸ್ರನಾಮದಂತಹ ಶ್ಲೋಕಗಳಿಗೆ ಸಾಕಷ್ಟು ಮಹತ್ವ ನೀಡಲಾಗಿದ್ದು, ಹಲವರು ಇದನ್ನು ಪ್ರತಿನಿತ್ಯ ಪಠಿಸುತ್ತಾರೆ. ಆ ಮೂಲಕ ದೇವರನ್ನು ಕಾಣುವ ಪ್ರಯತ್ನವನ್ನು ಮಾಡುತ್ತಾರೆ. ವಿಷ್ಣು ಸಹಸ್ರನಾಮವು ಸಂಸ್ಕೃತ ಶ್ಲೋಕವಾಗಿದ್ದು, ಭಗವಾನ್ ಮಹಾವಿಷ್ಣುವಿಗೆ ಇದನ್ನು ಸಮರ್ಪಿಸಲಾಗಿದೆ. ಇದರಲ್ಲಿ ಲೋಕ ಕಾಯುವ ವಿಷ್ಣುವಿನ 1000 ಹೆಸರುಗಳನ್ನು ಉಲ್ಲೇಖಿಸಲಾಗಿದೆ. ಸಹಸ್ರ ಎಂದರೆ 1000, ನಾಮ ಎಂದರೆ ಹೆಸರು. ವಿಷ್ಣುವಿನ 1000 ಹೆಸರುಗಳನ್ನು ಹೇಳುವುದೇ ವಿಷ್ಣು ಸಹಸ್ರನಾಮ. ಭಗವಾನ್ ವಿಷ್ಣುವು ಲೋಕವನ್ನು ಆಳುವ ಸರ್ವೋಚ್ಚ ಶಕ್ತಿಯುಳ್ಳವನು ಹಾಗೂ ಜಗತ್ತಿನ ಸಕಲ ಜೀವಿಗಳನ್ನು ಪಾಲಿಸುವವನು ಎಂಬ ನಂಬಿಕೆ ಇದೆ. ಮಹಾಭಾರತವನ್ನು ಬರೆದ ಖ್ಯಾತ ಋಷಿ ವ್ಯಾಸರು ವಿಷ್ಣು ಸಹಸ್ರನಾಮವನ್ನು ಕೂಡ ಬರೆದಿದ್ದಾರೆ. ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಸಾಕಷ್ಟು ಪ್ರಯೋಜನಗಳಿವೆ. ಆಧ್ಯಾತ್ಮದೊಂದಿಗೆ ಶಾರೀರಿಕ ಪ್ರಯೋಜನಗಳನ್ನು ಹೊಂದಿದೆ ಈ ಶ್ಲೋಕ. ಹಾಗಿದ್ದರೆ ಈ ವಿಷ್ಣು ಸಹಸ್ರನಾಮ ಪಾರಾಯಣದಿಂದ ಸಿಗುವ ಪ್ರಯೋಜನಗಳೇನು ಅಂತ ನೋಡೋಣ. ಮೊದಲನೆಯದಾಗಿ, ಈ ನಿದ್ರಾಹೀನತೆಯಿಂದ ಬಳಲುತ್ತಿರುವವರು ವಿಷ್ಣು ಸಹಸ್ರನಾಮ ಪಠಿಸುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ರಾತ್ರಿ ಮಲಗಿದ್ದಾಗ ಕೆಟ್ಟ ಕನಸುಗಳು ಬೀಳುವುದು, ಮನಸ್ಸಿನಲ್ಲಿ ಭಯ ಕಾಡುವುದು, ಇಂತಹ ಸಮಸ್ಯೆಗಳನ್ನು ನೀವು ಎದುರಿಸುತ್ತಿದ್ದರೆ ವಿಷ್ಣು ಸಹಸ್ರನಾಮ ಪಠಿಸುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ನಿದ್ದೆಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ವಿಷ್ಣು ಸಹಸ್ರನಾಮವೇ ಪರಿಹಾರವಾಗಿದೆ. ಇನ್ನು ಮಕ್ಕಳಿಲ್ಲದ ದಂಪತಿಗಳು ಪ್ರತಿನಿತ್ಯ ಮನೆಯಲ್ಲಿ ವಿಷ್ಣು ಸಹಸ್ರನಾಮ ಓದುವ ಅಭ್ಯಾಸವನ್ನು ರೂಢಿಸಿಕೊಂಡರೆ ಶೀಘ್ರದಲ್ಲೇ ಶುಭ ಸುದ್ದಿ ಪಡೆಯುತ್ತೀರಿ ಎನ್ನುವ ಒಂದು ನಂಬಿಕೆ ಇದೆ. ಇದು ಖಂಡಿತವಾಗಲೂ ಸತ್ಯ. ಅದಷ್ಟೇ ಅಲ್ಲದೆ ಮಾನಸಿಕ ಒತ್ತಡ, ಕಿರಿಕಿರಿ, ಆತಂಕದಂತಹ ಸಮಸ್ಯೆಗಳನ್ನು ಎದುರಿಸುತ್ತಿದ್ದವರು ಕೂಡ ವಿಷ್ಣು ಸಹಸ್ರನಾಮ ಓದುವುದನ್ನು ರೂಢಿಸಿಕೊಳ್ಳಬೇಕು. ಇದರಿಂದ ನಿಮ್ಮ ಮನಸ್ಸು ಶಾಂತವಾಗಿ ಏಕಾಗ್ರತೆ ಹೆಚ್ಚುತ್ತದೆ. ಭಗವಾನ್ ವಿಷ್ಣುವಿನ ಪ್ರತಿಯೊಂದು ಹೆಸರುಗಳನ್ನು ಓದುವುದರಿಂದ ನಿಮ್ಮ ಆಂತರಿಕ ಶಕ್ತಿ ಹಾಗೂ ಏಕಾಗ್ರತೆ ವೃದ್ಧಿಯಾಗುತ್ತದೆ. ಒಟ್ಟಾರೆ ಮಾನಸಿಕ ಸ್ಥಿತಿ ಸುಧಾರಿಸಲು ಇದು ಸಹಾಯ ಮಾಡುತ್ತದೆ. ಇದಷ್ಟೇ ಅಲ್ಲದೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಜಾತಕದ ಸಮಸ್ಯೆ ಇರುವವರು ವಿಷ್ಣು ಸಹಸ್ರನಾಮ ಓದುವುದನ್ನು ರೂಢಿ ಮಾಡಿಕೊಳ್ಳುವುದರಿಂದ ಈ ಸಮಸ್ಯೆಗೆ ಪರಿಹಾರ ದೊರೆಯುತ್ತದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಜ್ಯೋತಿಷ್ಯದಲ್ಲಿ 27 ನಕ್ಷತ್ರಗಳಿದೆ. 27 ನಕ್ಷತ್ರಗಳಿಗೂ ಒಂದು ನಕ್ಷತ್ರಕ್ಕೆ ಅನುಸಾರವಾಗಿ 4 ಪಾದಗಳಿದೆ. ಹಾಗೆ ವಿಷ್ಣು ಸಹಸ್ರನಾಮದಲ್ಲಿ 108 ನಾಮಗಳಲ್ಲಿ ನಕ್ಷತ್ರಾನುಸಾರ ಒಂದು ಪಾದಗಳಿಗೂ ಕೂಡ ವಿಷ್ಣು ಸಹಸ್ರನಾಮದ ಶ್ಲೋಕಗಳಿದೆ. ಇದನ್ನು ಕೂಡ ನೀವು ಪಠಣೆ ಮಾಡಬಹುದು.
ಇನ್ನು ಓದಿನಲ್ಲಿ ಹಿಂದೆ ಉಳಿದಿರುವ ಮಕ್ಕಳು ವಿಷ್ಣು ಸಹಸ್ರನಾಮ ಪಠಿಸುವುದರಿಂದ ತಮ್ಮ ಕಲಿಕೆಯಲ್ಲಿ ಸುಧಾರಣೆ ನೋಡ್ತಾರೆ. ಅಂತಹ ಮಕ್ಕಳು ಪ್ರತಿದಿನ ವಿಷ್ಣು ಸಹಸ್ರನಾಮ ಪಠಿಸುವುದನ್ನು ಅಭ್ಯಾಸ ಮಾಡಬೇಕು. ಯಾರಿಗೆ ಒಂದು ಉಚ್ಚಾರಣೆ ಸರಿ ಬರೋದಿಲ್ಲ ಅವರು ಕೇಳುವುದನ್ನು ರೂಢಿಸಿಕೊಳ್ಳಬೇಕು. ಇನ್ನು ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಕಾಡುತ್ತಿದ್ದರೆ ವಿಷ್ಣು ಸಹಸ್ರನಾಮ ಪಠಿಸೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿ ದೊರೆಯುತ್ತದೆ. ಅಲ್ಲದೆ ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸಿರುತ್ತದೆ. ನಿಮಗೆಲ್ಲ ಗೊತ್ತಿರಬಹುದು, ಎಲ್ಲಿ ವಿಷ್ಣು ಸಾನ್ನಿಧ್ಯ ಇರುತ್ತೋ ಅಲ್ಲಿ ಲಕ್ಷ್ಮಿಯು ಖಂಡಿತವಾಗಿ ನೆಲೆಸುತ್ತಾಳೆ ಅಂತ. ಹಾಗಾಗಿ ಶ್ರೀ ವಿಷ್ಣು ಸಹಸ್ರನಾಮವನ್ನು ಪ್ರತಿ ಮನೆಯಲ್ಲೂ ಒಂದು ಮುಸ್ಸಂಜೆ ಹೊತ್ತಲ್ಲಿ ಒಂದು ಕೇಳುವುದನ್ನು ಎಲ್ಲರೂ ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ವಿಷ್ಣು ಸಹಸ್ರನಾಮ ಓದಲು ಸರಿಯಾದ ಸಮಯ ಯಾವುದು ಅಂತ ನೋಡೋದಾದರೆ, ಇದನ್ನು ಪಠಿಸಲು ನಿರ್ದಿಷ್ಟ ಸಮಯ ಅಂತ ಇಲ್ಲ. ಪ್ರತಿದಿನ ಕೂಡ ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡಬಹುದು. ಆದಾಗಿಯೂ ನೀವು ಪಠಿಸಲು ಕೆಲವು ಸಮಯಗಳಿವೆ. ಭಗವಂತನು ಎಚ್ಚರವಾಗಿರುವಾಗ, ಅಂದರೆ ಬ್ರಹ್ಮ ಮುಹೂರ್ತದ ಸಮಯ ಅಂತ ಏನು ಹೇಳ್ತೀವಿ, ಈ 4ರಿಂದ 6 ಗಂಟೆವರೆಗೂ ಕೂಡ ನೀವು ಜಪಿಸಬಹುದು. ಇದು ತಿರುಮಲ ಬೆಟ್ಟಗಳಲ್ಲಿ ಸುಪ್ರಭಾತ ಸೇವೆಯ ಸಮಯ ಕೂಡ ಇದೇ ಆಗಿದೆ. ನೀವು ಬೆಳಗ್ಗೆ ಇದನ್ನು ಪಠಿಸಿದರೆ ಸಂಜೆ ಸಮಯ 6ರಿಂದ 7ರ ನಡುವೆ. ನಿಮಗೆ ಗೊತ್ತಿರೋ ಹಾಗೆ ಅಸ್ತಮಾನೇ ಸ್ವಯಂ ವಿಷ್ಣು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಶ್ರೀ ಮಹಾವಿಷ್ಣುಗೆ ಸಂಜೆಯ ಸಮಯ ಬಹಳ ಒಂದು ಸೂಕ್ತ ಸಮಯವಾಗಿದೆ. ಇನ್ನು ನೀವು ಯಾವುದೇ ಬಣ್ಣದ ಬಟ್ಟೆಗಳನ್ನು ಧರಿಸಿ ಸ್ತೋತ್ರವನ್ನು ಪಠಣೆ ಮಾಡಬಹುದು. ಆದರೂ ಹಳದಿ ಬಣ್ಣ ಧರಿಸುವುದು ಬಹಳ ಉತ್ತಮವಾಗಿದೆ. ಹಳದಿ ಬಣ್ಣವು ವಿಷ್ಣುವಿಗೆ ಪ್ರಿಯವಾಗಿದೆ ಎಂದು ನಂಬಲಾಗಿದೆ. ಇದನ್ನು ಪಠಿಸುವಾಗ ನೀವು ಉಣ್ಣೆಯ ಆಸನದ ಮೇಲೆ ಕುಳಿತುಕೊಳ್ಳೋದು ಉತ್ತಮ. ಅದಾಗಲಿಲ್ಲ ಅಂದರೂ ಒಂದು ಮಣೆಯನ್ನಾದರೂ ಕೂಡ ಹಾಕಿಕೊಂಡು ಪಠಣೆ ಮಾಡಬೇಕು. ನೀವು ಮೊದಲು ಯಾವಾಗ ಶುರು ಮಾಡಬೇಕು ಅಂತಂದರೆ ಶನಿವಾರ ಪ್ರಾರಂಭ ಮಾಡೋದು ಬಹಳ ಒಂದು ಉತ್ತಮವಾದ ಒಂದು ದಿನ. ಇನ್ನು ಈ ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡುವವರಿಗೆ ಸರಿ. ಇನ್ನು ನಮಗೆ ಉಚ್ಚಾರಣೆ ಸರಿಗೆ ಬರೋಲ್ಲ, ಯಾವ ದಿನ ಅಥವಾ ಹೇಗೆ ನಾವು ಪಠಣೆ ಮಾಡಬೇಕು ಅಂತ ಕೇಳೋರಿಗೆ ಬರೀ ಒಂದು ನಿಮಿಷದಲ್ಲಿ ನೀವು ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡಬಹುದು. ಅದು ಹೇಗೆ ಅಂತ ಈಗ ನೋಡಿ. ಸಾಕ್ಷಾತ್ ಪರಮೇಶ್ವರನೇ ಪಾರ್ವತಿ ದೇವಿಗೆ ಈ ಶ್ಲೋಕವನ್ನು ಒಂದು ತಿಳಿಸಿದ್ದಾರಂತೆ. ಈ ಶ್ಲೋಕವನ್ನು ನೀವು 3 ಬಾರಿ ಹೇಳಿದರೆ ವಿಷ್ಣು ಸಹಸ್ರನಾಮವನ್ನು ಹೇಳಿದಷ್ಟೇ ಫಲ ನಿಮಗೆ ದೊರಕುತ್ತದೆ ಅಂತ. ಹಾಗಿದ್ದರೆ ಈ ಶ್ಲೋಕವನ್ನು ನೀವು ಕೂಡ ಯಾರಿಗೆ ಒಂದು ಉಚ್ಚಾರಣೆ ಸರಿಗೆ ಬರಲ್ಲ ಅಂಥವರು ಈ ಶ್ಲೋಕವನ್ನು ಪಾರಾಯಣ ಮಾಡಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೇ. ಈ ಶ್ಲೋಕವನ್ನು ನೀವು ಪ್ರತಿದಿನ 3 ಬಾರಿ ಹೇಳಿದರೆ ಸಾಕು, ವಿಷ್ಣು ಸಹಸ್ರನಾಮದ ಒಂದು 108 ನಾಮಗಳು ಏನು ಹೇಳ್ತೀರಾ ಅಷ್ಟು ನಾಮದ ಫಲಗಳನ್ನ ನೀವು ಈ 3 ಬಾರಿ ಹೇಳೋದ್ರಿಂದ ನೀವು ಪಡಿಬೋದು ಅಂತ ಈಶ್ವರನು ತಿಳಿಸಿದ್ದಾನೆ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.